ನಿಮ್ಮ ಹೊಲದ ಕೆಳಗೆ ಒಂದು ಚಿನ್ನದ ಗಣಿ ಇದೆ ಅಂದ್ರೆ ನಂಬೋಕೆ ಆಗಲ್ಲ ಅಲ್ವಾ? ಆದ್ರೆ ಇದು ನಿಜ. ಇವತ್ತು ನಮ್ಮ ಕೃಷಿ ತ್ಯಾಜ್ಯವನ್ನ, ಹೌದು, ಕಸವನ್ನೇ ಸಂಪತ್ತಾಗಿ ಪರಿವರ್ತಿಸೋದು ಹೇಗೆ ಅಂತ ನೋಡೋಣ. ಅದು ಸುಮ್ನೆ ಅಲ್ಲ, ನಮ್ದೇ ಆದ ಒಂದು ಶಕ್ತಿಶಾಲಿ ಸೈನ್ಯವನ್ನ ನೇಮಿಸ್ಕೊಂಡು, ಒಂದು ಸೈಲೆಂಟ್ ಆರ್ಮಿ. ಒಂದು ಕ್ಷಣ ಯೋಚನೆ ಮಾಡಿ, ಸಾವಿರಾರು ಪುಟ್ಟ ಕಾರ್ಮಿಕರು ನಿಮ್ಗೋಸ್ಕರ ಇಪ್ಪತ್ನಾಲ್ಕು ಏಳು ಕೆಲ್ಸ ಮಾಡ್ತಾರೆ. ಸಂಬಳನೂ ಕೇಳಲ್ಲ, ಟೀ ಬ್ರೇಕ್ ಅಂತನೂ ಹೋಗಲ್ಲ, ಚಕಾರ ಎತ್ತಲ್ಲ. ಅಂಥ ಕೆಲ್ಸಗಾರ ಸಿಕ್ರೆ ಹೇಗಿರುತ್ತೆ? ಹೌದು, ಇಂಥ ಕಾರ್ಮಿಕರಿದ್ದಾರೆ. ಅವ್ರು ಬೇರೆ ಯಾರೂ ಅಲ್ಲ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರೈತ ಮಿತ್ರ ಎರೆಹುಳುಗಳು. ಈ ರಾಸಾಯನಿಕ ಗೊಬ್ಬರ ಇದ್ಯಲ್ಲ, ಹಬ್ಬಬ್ಬಾ, ಅದರ ರೇಟ್ ಕೇಳಿದ್ರೆ ಸಾಕು ಜೇಬ್ ಸುಟ್ಟೋಗುತ್ತೆ ಅಲ್ವಾ? ಪ್ರತಿಯೊಬ್ಬ ರೈತನೂ ಅನುಭವಿಸೋ ದೊಡ್ಡ ತಲೆನೋವಿದು. ಆದ್ರೆ ಒಂದ್ನಿಮಿಷ, ನಿಮ್ಮ ಜೇಬಿಗೆ ಕತ್ರಿ ಹಾಕ್ತಿರೋ ಇದೇ ಖರ್ಚನ್ನ ನಿಮ್ಮ ಹೊಲದಲ್ಲೇ ಮೂಲೆಯಲ್ಲಿ ಬಿದ್ದಿರೋ ಕಸದ ರಾಶಿಯಿಂದಲೇ ಲಾಭವಾಗಿ ಮಾಡ್ಕೋಬೋದು ಅಂದ್ರೆ ಹೇಗಿರ್ಬೇಡ, ಯೋಚನೆ ಮಾಡಿ. ಸರಿ, ಹಾಗಾದ್ರೆ ಬನ್ನಿ ಈ ಕಸವನ್ನ ಕಪ್ಪು ಬಂಗಾರ ಅಥವಾ ಬ್ಲ್ಯಾಕ್ ಗೋಲ್ಡ್ ಆಗಿ ಪರಿವರ್ತಿಸೋದು ಹೇಗೆ ಅಂತ ನೋಡೆಗುಡೋಣ. ಈ ಎರೆಹುಳು ಗೊಬ್ಬರದ ಜರ್ನಿ ಇದೆಯಲ್ಲ, ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಶುರು ಮಾಡೋಣ ಬನ್ನಿ. ನಮ್ಮ ಮೊದಲನೇ ಸ್ಟೆಪ್, ನಮ್ಮ ಈ ಭೂಸೇನೆಗೆ ಸರಿ ಹೊಂದುವ ಸೈನಿಕರನ್ನ ಆಯ್ಕೆ ಮಾಡೋದು. ಒಂದ್ ವಿಷ್ಯ ನೆನಪಿಲಿರ್ಲಿ, ನಮ್ಗೆ ಕಾಣೋ ಎಲ್ಲ ಎರೆಹುಳುಗಳು ಒಂದೇ ಥರ ಕೆಲ್ಸ ಮಾಡಲ್ಲ. ನೋಡಿ, ಒಂದ್ ಕಡೆ ನಮ್ಮ ಹೊಲದಲ್ಲಿರೋ ನಾಟಿ ಹುಳುಗಳು, ಪಾಪ ಅವು ಸ್ವಲ್ಪ ಸೋಮಾರಿಗಳು. ಮಣ್ಣಿನ ಆಳಕ್ಕೆ ಹೋಗ್ಬಿಟ್ಟು ಜಾಸ್ತಿ ನಿದ್ದೆ ಮಾಡ್ತವೆ, ತಿನ್ನೋದು ಕೂಡ ತುಂಬಾ ನಿಧಾನ. ಇನ್ನೊಂದ್ ಕಡೆ ನಮ್ಮ ಪ್ರೋ ರೆಸ್ಲರ್ಗಳು, ಅಂದ್ರೆ ರೆಡ್ ವಿಗ್ಲರ್ಗಳು. ಇವು ಭೂಮಿ ಮೇಲೇ ನಿರ್ತವೆ, ತಿನ್ನೋದ್ರಲ್ಲಂತೂ ರಾಕೆಟ್ ಸ್ಪೀಡು, ಅಷ್ಟೇ ಬೇಗ ತಮ್ಮ ಸೈನ್ಯವನ್ನ ಡಬಲ್ ಮಾಡ್ಕೊಳ್ತವೆ. ಸೊ ನಮಗೆ ಬೇಕಾಗಿರೋದು ಈ ಅಸಲಿ ಸೈನಿಕರು. ಅಬ್ಬಾ, ಇದನ್ನ ನಂಬೋಕಾಗುತ್ತಾ? ಈ ಪುಟ್ಟ ಚಾಂಪಿಯನ್ಸ್ ಇದೆಯಲ್ಲ, ಪ್ರತಿದಿನ ತಮ್ಮ ದೇಹದ ತೂಕದ ಅರ್ಧದಷ್ಟು ಕಸವನ್ನ ತಿಂದು ಖಾಲಿ ಮಾಡ್ತವೆ. ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ನೂರು ಕೆಜಿ ಹುಳು ಇದ್ರೆ ದಿನಕ್ಕೆ ಐವತ್ತು ಕೆಜಿ ಕಸಗೊಬ್ಬರ ಆಗುತ್ತೆ ಅಂತಾನೆ ಲೆಕ್ಕ. ಇದಕ್ಕಿಂತ ಸೂಪರ್ ಎಫಿಷಿಯನ್ಸಿ ಎಲ್ಲಾದ್ರೂ ಇದೆಯಾ? ಓಕೆ, ಸೈನಿಕರ ಆಯ್ಕೆ ಆಯ್ತು. ಈಗ ನಮ್ಮ ಸೈನ್ಯಕ್ಕೆ ಒಂದು ಅರಮನೆ ಕಟ್ಟೋ ಟೈಮ್. ಹೌದು, ನಮ್ಮ ಈ ವಿಐಪಿ ಹುಳುಗಳಿಗೆ ಒಂದು ಆರಾಮದಾಯಕವಾದ ಮನೆ, ಅಂದ್ರೆ ವರ್ಮ್ ಪ್ಯಾಲೇಸ್ ಕಟ್ಟೋದು ಹೇಗೆ ಅಂತ ನೋಡೋಣ ಬನ್ನಿ. ಇದಕ್ಕೆ ನಾವು ಲಸಾನ್ಯಾ ಮೆಥಡ್ ಅಂತೀವಿ, ಯಾಕಂದ್ರೆ ಲೇಯರ್ ಮೇಲೆ ಲೇಯರ್ ಹಾಕ್ತೀವಿ. ಫಸ್ಟ್ ಲೇಯರ್ ಅಡಿಪಾಯ, ನೀರು ನಿಲ್ಲಬಾರ್ದು ಅಂತ ಒಡೆದ ಇಟ್ಟಿಗೆಗಳನ್ನ ಹಾಕಿ. ಸೆಕೆಂಡ್ ಲೇಯರ್ ಒಂದು ಮೆತ್ತನೆ ಹಾಸಿಗೆ, ನೀರಿನಲ್ಲಿ ನೆನೆಸಿದ ಹುಲ್ಲು ಅಥವಾ ತೆಂಗಿನ ನಾರು. ಮೂರನೇ ಲೇಯರ್, ಇದು ತುಂಬಾ ಇಂಪಾರ್ಟೆಂಟ್, ಸ್ಪೆಷಲ್ ಸಾಸ್, ಅಂದ್ರೆ ಒಂದು ಹದಿನೈದು ಇಪ್ಪತ್ತು ದಿನ ಹಳೆ ತಣ್ಣಗಾದ ಸಗಣಿ. ನಾಲ್ಕನೇ ಸ್ಟೆಪ್, ಈಗ ನಮ್ಮ ಸೈನ್ಯವನ್ನ, ಅಂದ್ರೆ ಹುಳುಗಳನ್ನ ನಿಧಾನವಾಗಿ ಅದರ ಮೇಲೆ ಬಿಡಿ. ಲಾಸ್ಟ್ ಆಗಿ ಒಂದು ಒದ್ದೆ ಗೋಣಿಚೀಲದ ಹೊದಿಕೆ, ಬೆಳಕು ಒಳಗೆ ಹೋಗ್ಬಾರ್ದು ಅಷ್ಟೇ.
ಒಂದು ನಿಮಿಷ, ಇಲ್ಲೊಂದು ತುಂಬಾನೇ ತುಂಬಾನೇ ಮುಖ್ಯವಾದ ಎಚ್ಚರಿಕೆ. ಯಾವತ್ತೂ ಯಾವ ಕಾರಣಕ್ಕೂ ಫ್ರೆಶ್ ಬಿಸಿ ಬಿಸಿ ಸಗಣಿಯನ್ನ ಮಾತ್ರ ಬಳಸ್ಲೇಬೇಡಿ. ಏನಾಗುತ್ತೆ ಗೊತ್ತಾ? ನಿಮ್ಮಿಡೀ ಸೈನ್ಯವನ್ನೇ ಜೀವಂತವಾಗಿ ಬೆಂಕಿಯಲ್ಲಿ ಬೇಯಿಸಿದ ಹಾಗೆ ಆಗುತ್ತೆ. ಸೊ ಹುಷಾರ್! ಸರಿ, ಮನೆ ರೆಡಿಯಾಯ್ತು. ಈಗ ಊಟದ ವ್ಯವಸ್ಥೆ ಮಾಡ್ಬೇಕಲ್ವಾ? ನಮ್ಮ ಸೈನಿಕರ ಮೆಸ್ ಹಾಲ್ ಮೆನು ಹೇಗಿರ್ಬೇಕು ಅಂತ ನೋಡೋಣ. ನೆನ್ಪಿರ್ಲಿ, ನಮ್ಮ ಈ ಸೈನಿಕರು ಪಕ್ಕಾ ವೆಜಿಟೇರಿಯನ್. ಸೊ ಅವುಗಳಿಗೆ ಏನಿಷ್ಟ ಏನಿಷ್ಟ ಆಗಲ್ಲ ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯ. ಈ ಲಿಸ್ಟ್ ನೋಡಿ: ತರಕಾರಿ ಮತ್ತೆ ಹಣ್ಣಿನ ಸಿಪ್ಪೆ, ಒಣ ಎಲೆಗಳು, ಹಳೆ ಸಗಣಿ, ಮೊಟ್ಟೆ ಚಿಪ್ಪಿನ ಪುಡಿ, ಇದೆಲ್ಲ ಅವುಗಳಿಗೆ ಫೇವ್ರೇಟ್. ಆದ್ರೆ ಖಾರ ಇರೋ ಮೆಣಸಿನ್ಕಾಯಿ, ಈರುಳ್ಳಿ, ಮಾಂಸ, ಹಾಲು, ನಿಂಬೆ, ಕಿತಣೆ ತರಹದ ಹುಳಿ ಪದಾರ್ಥಗಳು ಮತ್ತೆ ಎಣ್ಣೆ ಪದಾರ್ಥಗಳು, ಇದನ್ನೆಲ್ಲ ಮಾತ್ರ ಕೊಡ್ಲೇಬಾರ್ದು. No no! ಇಲ್ಲೊಂದು ಪ್ರೋ ಟಿಪ್: ಆಹಾರವನ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣಗೆ ಕಟ್ ಮಾಡಿ ಹಾಕಿ. ಯಾಕೆಂದ್ರೆ ಪಾಪ ನಮ್ಮ ಸೈನಿಕರಿಗೆ ಹಲ್ಲಿಲ್ಲ. ಪೀಸ್ ಸಣ್ಣಗಿದ್ರೆ ಅವು ಬೇಗನೆ ತಿಂದು ಬೇಗ ಜೀರ್ಣ ಮಾಡ್ಕೊಂಡು ಗೊಬ್ಬರ ತಯಾರಿಸ್ತವೆ. ಸರಿ, ಸುಮಾರು ಒಂದೂವರೆಯಿಂದ ಎರಡು ತಿಂಗಳು, ಅಂದ್ರೆ ನಲವತ್ತೈದರಿಂದ ಅರವತ್ತು ದಿನ ಕಾದ್ಮೇಲೆ ಕಾಯುವಿಕೆ ಮುಗೀತು. ನಮ್ಮ ಕಪ್ಪು ಬಂಗಾರ, ನಮ್ಮ ನಿಧಿ ಕೊಯ್ಲಿಗೆ ರೆಡಿಯಾಗಿದೆ. ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಸಿಗೋ ಟೈಮ್. ಅದನ್ನ ಕಲೆಕ್ಟ್ ಮಾಡೋದು ಹೇಗೆ ನೋಡೋಣ. ಫೈನಲ್ ಆಗಿ ಸಿಗೋ ಈ ಪ್ರಾಡಕ್ಟ್ ಇದೆಯಲ್ಲ, ಇದಕ್ಕೆ ವರ್ಮಿಕಾಸ್ಟ್ ಅಂತ ಕರೆಯೋದು. ನೋಡೋಕೆ ಫೈನ್ ಟೀ ಪೌಡರ್ ಥರ ಇರುತ್ತೆ. ಆದ್ರೆ ವಾಸನೆ ಇದೆಯಲ್ಲ, ಹಾ ಹಾ, ಮೊದಲನೇ ಮಳೆ ಬಿದ್ದಾಗ ಮಣ್ಣಿಂದ ಬರೋ ಸುವಾಸನೆ. ಇನ್ನು ಇದ್ರೊಳಗಿರೋ ಪೋಷಕಾಂಶಗಳನ್ನ ಗಿಡಗಳು ತಕ್ಷಣ ಹೀರ್ಕೊಳ್ತವೆ. ಇದೊಂದ್ ರೀತಿ ರೆಡಿ ಟು ಈಟ್ ಫುಡ್ ಇದ್ದಾಗೆ ಗಿಡಗಳಿಗೆ. ಈಗ ಗೊಬ್ಬರದಿಂದ ಹುಳುಗಳನ್ನ ಸೆಪರೇಟ್ ಮಾಡೋದು ಹೇಗೆ? ಅದಕ್ಕೆ ಒಂದು ಸಿಂಪಲ್ ಲೈಟ್ ಟ್ರಿಕ್ ಇದೆ. ಫಸ್ಟ್, ಒಂದು ಎರಡು ಮೂರು ದಿನ ನೀರ್ ಹಾಕೋದು ನಿಲ್ಸ್ಬಿಡಿ. ಆಮೇಲೆ ಗೊಬ್ಬರವನ್ನ ಕೋನ್ ಶೇಪ್ನಲ್ಲಿ ರಾಶಿ ಹಾಕಿ. ಹುಳುಗಳಿಗೆ ಬೆಳಕು ಮತ್ತೆ ಡ್ರೈ ಜಾಗ ಅಂದ್ರೆ ಆಗಲ್ಲ. ಸೊ ಒಂದು ಎರಡು ಗಂಟೆ ಬಿಟ್ರೆ ಸಾಕು, ಅವೆಲ್ಲ ರಾಶಿ ಕೆಳಗೆ ಹೋಗಿ ಕೂತ್ಕೊಳ್ತವೆ. ಆಗ ನೀವು ಮೇಲಿರೋ ಹುಳು ಇಲ್ಲದ ಗೊಬ್ಬರವನ್ನ ಆರಾಮಾಗಿ ಬಾಚ್ಕೋಬೋದು. ಸಿಂಪಲ್! ಸರಿ, ಗೊಬ್ಬರ ರೆಡಿಯಾಯ್ತು. ಈಗ ಅಸ್ಲಿ ಆಟ ಶುರು. ನಮ್ಮ ಮಣ್ಣಿನ ಆರೋಗ್ಯದ ಯುದ್ಧವನ್ನ ನಾವು ಹೇಗೆ ಗೆಲ್ಲಬಹುದು, ಇದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಒಂದೊಳ್ಳೆ ಉದಾಹರಣೆ ಇದೆ. ಇದು ಹೆಲ್ದಿ ಊಟಕ್ಕೂ ಮತ್ತೆ ಒಂದು ಶುಗರ್ ಡ್ರಿಂಕ್ಗೂ ಇರೋ ವ್ಯತ್ಯಾಸ ಇದ್ದ ಹಾಗೆ. ನೋಡಿ, ಯೂರಿಯಾ ಹಾಕೋದು ಅಂದ್ರೆ ಗಿಡಗಳಿಗೆ ಒಂದು ಶುಗರ್ ರಶ್ ಕೊಟ್ಟಾಗೆ. ಪಟ್ಟಂತ ಬೆಳೆದಂಗ್ ಕಾಣುತ್ತೆ, ಆದ್ರೆ ಸ್ವಲ್ಪ ಹೊತ್ತಲ್ಲೇ ಡಲ್ ಆಗ್ಬಿಡುತ್ತೆ. ಅಷ್ಟೇ ಅಲ್ಲ, ಇದು ಭೂಮಿಯ ಸತ್ವವನ್ನೇ ಹಾಳ್ಮಾಡುತ್ತೆ. ಆದ್ರೆ ನಮ್ಮ ಎರೆಹುಳು ಗೊಬ್ಬರ ಇದೆಯಲ್ಲ, ಇದು ಆರೋಗ್ಯಕರ ರಾಗಿ ಮುದ್ದೆ ತಿಂದಾಗೆ. ನಿಧಾನ, ಆದ್ರೆ ಸ್ಟಡಿ ಗ್ರೋತ್. ಭೂಮಿಯ ಆರೋಗ್ಯ ವರ್ಷದಿಂದ ವರ್ಷಕ್ಕೆ ಚೆನ್ನಾಗತ್ತೆ. ನೀರು ಹಿಡಿದಿಟ್ಕೊಳ್ಳೋ ಶಕ್ತಿ ಕೂಡ ಜಾಸ್ತಿ ಆಗತ್ತೆ.
ಕತೆ ಇಲ್ಲಿಗೆ ಮುಗಿದಿಲ್ಲ, ಒಂದು ಬೋನಸ್ ಪವರಪ್ ಕೂಡ ಇದೆ. ಅದೇ ವರ್ಮಿ ವಾಶ್. ಇದೇನಪ್ಪಾ ಅಂದ್ರೆ, ಸಿಂಪಲ್ ಆಗಿ ಹೇಳೋದಾದ್ರೆ ಇದು ಹುಳುಗಳ ಬೆವರು ಮತ್ತೆ ಮೂತ್ರದಿಂದ ಬರೋ ಒಂದು ಸೂಪರ್ ಟಾನಿಕ್. ಒಂದು ಲೀಟರ್ ವರ್ಮಿ ವಾಶ್ಗೆ ಹತ್ತು ಲೀಟರ್ ನೀರ್ ಸೇರಿಸಿ ಗಿಡದ ಎಲೆಗಳ ಮೇಲೆ ಸ್ಪ್ರೇ ಮಾಡಿದ್ರೆ ಸಾಕು, ಕೀಟನಾಶಕವಾಗಿಯೂ ಕೆಲಸ ಮಾಡುತ್ತೆ, ಬೆಳವಣಿಗೆಗೂ ಬೂಸ್ಟ್ ಕೊಡುತ್ತೆ. ಈ ಚಿತ್ರವನ್ನ ನೋಡಿದ್ರೇನೆ ಎಲ್ಲನೂ ಅರ್ಥ ಆಗುತ್ತೆ. ರಾಸಾಯನಿಕ ಗೊಬ್ಬರ ಬಳಸಿದ್ರೆ ಭೂಮಿಯ ಆರೋಗ್ಯ ವರ್ಷದಿಂದ ವರ್ಷಕ್ಕೆ ಡೌನ್ ಆಗ್ತಾನೆ ಹೋಗುತ್ತೆ. ಅದೇ ನೀವು ಎರೆಹುಳು ಗೊಬ್ಬರ ಬಳಸಿದ್ರೆ ನಮ್ಮ ಭೂತಾಯಿಯ ಆರೋಗ್ಯ ವರ್ಷದಿಂದ ವರ್ಷಕ್ಕೆ ಇಂಪ್ರೂವ್ ಆಗ್ತಾ, ವೃದ್ಧಿ ಆಗ್ತಾ ಹೋಗುತ್ತೆ. ಚಾಯ್ಸ್ ನಮ್ಮ ಕೈಯಲ್ಲಿದೆ. ಹಾಗಾದ್ರೆ ಇನ್ನೇಕೆ ತಡ? ನಿಮ್ಮದೇ ಆದ ಸೈನ್ಯವನ್ನ ನೇಮಿಸ್ಕೊಂಡು ನಿಮ್ಮ ಹೊಲದ ಕಸವನ್ನೇ ಕಪ್ಪು ಬಂಗಾರವಾಗಿ ಪರಿವರ್ತಿಸೋಕೆ ರೆಡಿ ಇದ್ದೀರಾ?